ನೋಡಿ, ತಲೆ ಮೇಲೆ ಹೊಡೆದಿದ್ದಾರೆ ಇಲ್ಲಿ. She's getting a swelling here. ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು?
ಯಾಕೆ ಯಾಕೆ ಹೊಡಿತಿದ್ಯಾ ನಿಕ್ಕೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
Don't, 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 don't. ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್, ನಡಿ.
ನಂದು ನಂದಿದು, ನಾನ್ ಕೊಡಲ್ಲ.
ಅಲ್ಲ, ಮನೆ ಕೀಸ್ಕೊಡ್ಬೇಕು ನೀನು. ಮನೆ ಕೀಸ್ಕೊ ಕೊಡ್ತಾ ಇಲ್ಲ ಅವರು, ಏನು
ಮನೆಯವನೇ
ನಾನು ಮಾತಾಡ್ಲಿ ಬಿಡು.
ಕೊಡ್ತಾ ಇಲ್ಲ. ಮನೆ ಒಳಗೆ ಏನಕ್ಕೆ ಎಂಟ್ರಿ ಆಗ್ತಿದ್ರ?
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್ಕೆ
ಸ್ಟೇಷನ್ ಇರ್ಬೇಕಾದ್ರೆ
ಅವ್ರು ಬರಂಗಿಲ್ಲ ಅಂತಲ್ಲಮ್ಮ, ಅವ್ರ
ಬಂದಿರೋದು?
ಬರಂಗಿಲ್ಲ ಅಂತ ಹೇಳಿದಾರೆ, ಹೊರಗಡೆ ಹೋಗಕ್ ಹೇಳಿದಾರೆ, ಹೊರಗಡೆ
ಡಾಕ್ಯುಮೆಂಟ್ಸ್ ಕೊಡ್ಬೇಕು. ಡಾಕ್ಯುಮೆಂಟ್.
ನೀವ್ ಬರಂಗಿಲ್ಲ madam.
ಹೋಗ್ಬೇಕಷ್ಟೇ ಇವಾಗ.
Bigg Boss Kannada season ಹನ್ನೊಂದರ ಸ್ಪರ್ಧಿ Ranjith ಇತ್ತೀಚೆಗಷ್ಟೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. Bigg Boss ಬಳಿಕ ಮತ್ತೆ ಜನಪ್ರಿಯತೆಯನ್ನ ಹೆಚ್ಚಿಸಿಕೊಂಡಿದ್ದ ನಟ ವೈವಾಹಿಕ ಜೀವನವನ್ನ ಎಂಜಾಯ್ ಮಾಡ್ತಿದ್ದಾರೆ. ಇದೇ ವೇಳೆ ಅವರ ಸುತ್ತ ವಿವಾದ ಕೂಡ ಹುಟ್ಟಿಕೊಂಡಿದೆ. ಅಕ್ಕಂದಿರ ಜೊತೆ ಕಿತ್ತಾಡಿಕೊಂಡು ಸುದ್ದಿಯಾಗಿದ್ದಾರೆ. ಮನೆಯಲ್ಲಿ ಕಿತ್ತಾಡಿರೋ ವಿಡಿಯೋಗಳು ಮಾಧ್ಯಮದಲ್ಲಿ ಚರ್ಚೆಯಾಗ್ತಿದೆ. Bigg Boss ಮನೆಯಿಂದಲೂ ಕಿತ್ತಾಡಿಕೊಂಡು ಹೊರಬಂದಿದ್ದ Ranjith ಮೇಲೆ ಅನುಮಾನ ಮಾಡುವಂತಿದೆ. ಅಲ್ಲದೆ ಮಾಧ್ಯಮಗಳಲ್ಲಿ ಹರಿದಾಡುತ್ತಿರುವ ವಿಡಿಯೋ ಕೂಡ ಅದೇ ಭಾವನೆಯನ್ನ ಮೂಡಿಸ್ತಿದೆ. ಅಕ್ಕಂದಿರ ಮೇಲೆ Ranjith ಹಾಗೂ ಅವರ ಪತ್ನಿಯೇ ಗಲಾಟೆ ಮಾಡಿರಬಹುದೆಂದು ಚರ್ಚೆಯಾಗ್ತಿದೆ. ಈ ಕಾರಣಕ್ಕೆ ಖುದ್ದಾಗಿ Ranjith ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. Ranjith ಮಾಧ್ಯಮಗಳಿಗೆ ನೀಡಿದ ಪ್ರತಿಕ್ರಿಯೆಯಲ್ಲಿ ವ್ಯತಿರಿಕ್ತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಕ್ಕಂದಿರೇ ತನ್ನ ಮೇಲೆ ಹಾಗೂ ಪತ್ನಿಯ ಮೇಲೆ ಹಲ್ಲೆ ಮಾಡುವುದಕ್ಕೆ ಮುಂದಾಗಿದ್ರೆಂದು Ranjith ಹೇಳಿಕೊಂಡಿದ್ದಾರೆ. ಮದುವೆಯಾಗಿ ಎರಡು ತಿಂಗಳಲ್ಲಿ ಮನೆಯಲ್ಲಿ ಅಕ್ಕ ತಮ್ಮನ ನಡುವೆ ಕಿತ್ತಾಟ ಯಾಕೆ ಅನ್ನೋ ಪ್ರಶ್ನೆಗೆ Ranjith ಕೊಟ್ಟಿರೋ ಉತ್ತರ ಹೀಗಿದೆ. ನಮ್ಮ ಅಕ್ಕಂದಿರು ಮೂರನೇ ಮಹಡಿಯಲ್ಲಿದ್ದಾರೆ, ನಾನು ಮೊದಲಿನ ಮಹಡಿಯಲ್ಲಿದ್ದೇನೆ. ಇವತ್ತು ಗಲಾಟೆ ಆಗಿರೋದು ಅವರು ನಮ್ಮ ಮನೆಯೊಳಗೆ ಬಂದು ಗಲಾಟೆ ಮಾಡಿರೋದು. ನಾನು ಅವರ ಮನೆಗೆ ಹೋಗಿ ಗಲಾಟೆ ಮಾಡಿಲ್ಲ. ಈ ಅಪಾರ್ಟ್ಮೆಂಟ್ ಅವರಿಗೆ ವಾಪಸ್ ಬೇಕು ಅಂತ ತುಂಬಾನೇ ಗಲಾಟೆ ಮಾಡ್ತಿದ್ರು. ಯಾಕಂದ್ರೆ ಇದು ಅವರ ಹೆಸರಿನಲ್ಲಿದೆ, ನಾನು ನನ್ನ ಹೆಸರಿನಲ್ಲಿ ಮಾಡಿಕೊಂಡಿಲ್ಲ. ಅವರ ಹೆಸರಿನಲ್ಲಿ ಮಾಡಿಕೊಂಡಿದ್ದು ಎರಡು ಸಾವಿರದ ಹದಿನೇಳು ಹದಿನೆಂಟನಲ್ಲಿ ಈ ಫ್ಲಾಟ್ ಅನ್ನ ಖರೀದಿ ಮಾಡಿದ್ದೆ. ಹಾಗಾಗಿ ಅವರು ಈಗ ಗಲಾಟೆ ಮಾಡ್ತಿದ್ದಾರೆ ಎಂದು Ranjith ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಎರಡು ಸಾವಿರದ ಹದಿನೇಳರಲ್ಲಿ ಮುಂಬೈನಲ್ಲಿ ಇರ್ತಿದ್ದೆ. ಶನಿ ಸೀರಿಯಲ್ ಮಾಡುವಾಗ ಅಲ್ಲಿ ಇರ್ತಿದ್ದೆ. ಆ ಟೈಮ್ನಲ್ಲಿ ಲೋನ್ ಆಗೋದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಕ್ಕನ ಹೆಸರಿನಲ್ಲಿ ಮಾಡಿದ್ದೆ. ಯಾಕಂದ್ರೆ ಅವರಿಗೆ ಸ್ಯಾಲ್ರಿ ಬರ್ತಿತ್ತು, ಲೋನ್ ಸುಲಭವಾಗಿ ಸಿಗ್ತಿತ್ತು. ನಾನು ಮುಂಬೈನಿಂದ ಅವರಿಗೆ ಆನ್ಲೈನ್ ಮೂಲಕ ಹಣ ಕಳಿಸ್ತಿದ್ದೆ. ಆ ಪ್ರೂಫ್ ಅನ್ನ ನಾನು ಅವರಿಗೆ ಕೊಟ್ಟಿದ್ದೇನೆ ಎಂದು ಹೇಳಿದ್ದಾರೆ. ಮದುವೆಯಾದ ಇಪ್ಪತ್ತೈದು ದಿನಗಳಲ್ಲಿ ನನಗೆ ಲೀಗಲ್ ನೋಟಿಸ್ ಕಳಿಸಿದ್ರು. ಅದಕ್ಕೆ ವಕೀಲರ ಮೂಲಕ ರಿಪ್ಲೈ ಕೂಡ ಮಾಡಿದ್ದೇನೆ. ಇದು ಸಿವಿಲ್ ಮ್ಯಾಟರ್ ಆಗಿರೋದ್ರಿಂದ ಸ್ಟೇಷನ್ ಮೂಲಕ ಕ್ಲಿಯರ್ ಆಗ್ಬೇಕು ಅಂತ ಪೊಲೀಸರೇ ಹೇಳಿದ್ದಾರೆ. ಹೀಗೆ ಹೇಳಿದ ಮೇಲೂ ನನಗೆ ನನ್ನ ಹೆಂಡತಿಗೆ ಹೊಡೆದಿದ್ದಾರೆ. ಮಂಗಳವಾರ ಮತ್ತೆ ಬಂದು ನನ್ನ ಹೆಂಡತಿಗೆ ಹೊಡೆದಿದ್ದಾರೆ. ಇದು ಎರಡನೇ ಬಾರಿ ನನ್ನ ಹೆಂಡತಿ ಮೇಲೆ ಹಲ್ಲೆ ಆಗ್ತಿರೋದು. ಹೀಗಾಗಿ ಫ್ಯಾಮಿಲಿ ಮ್ಯಾಟರ್ ಫ್ಯಾಮಿಲಿ ಮೂಲಕವೇ ಕ್ಲಿಯರ್ ಆಗ್ಬೇಕು ಅಂದ್ಕೊಂಡು ಪೊಲೀಸರ ಮೊರೆ ಹೋಗಿದ್ದೆ. ಪೊಲೀಸರು ಅವರಿಗೆ ಉಗಿದು ಕಳಿಸಿದ್ದಾರೆ ಎಂದು ಹೇಳಿದ್ದಾರೆ. ತಂದೆನೇ ಅಕ್ಕಂದರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಾನು ಏನ್ ಮಾಡಕ್ಕಾಗತ್ತೆ? ಅಕ್ಕಂದಿರು ತಂದೆಗೆ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದಾಗ ಹರ್ಟ್ ಆಗಿರತ್ತೆ. ನಮ್ಮ ಅಪ್ಪ ನನಗೆ ಹಾಗೂ ನನ್ನ ಹೆಂಡತಿಗೆ ಹೊಡೆದಿದ್ದಾರೆ, ಅದು ಮೆಡಿಕಲ್ ಕೂಡ ಇದೆ. ಇದು ಅಕ್ಕಂದಿರು ಮಾಡಿರುವಂತಹ ಕೆಲಸ. ಇದು ಸಿವಿಲ್ ಮ್ಯಾಟರ್ ಆಗಿರೋದ್ರಿಂದ ಕೋರ್ಟ್ಗೆ ಹೋಗ್ಬೇಕಿತ್ತು. ಆದ್ರೆ ಮೀಡಿಯಾದಲ್ಲಿ ಬಂದು ಕೂತಿದ್ದಾರೆ ಅಂದ್ರೆ ಅವರು ನನ್ನ ಹೆಸರನ್ನ ಹಾಳು ಮಾಡೋಕೆ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳಬಹುದು. ಇದು Bigg Boss ಖ್ಯಾತಿಯ Ranjith ಅವರ ಪ್ರತಿಕ್ರಿಯೆಯಾಗಿತ್ತು.